ಅಲ್ಲ ಕಲ್ಯಾಣಿ, ಈ ನಿಮ್ಮ ಮಾವನ ಕಡೆ ಫೋನ್ ಐತಲ್ಲ, ಹ್ಮ್ ಬಟ್ ಹಚ್ಚಿ ಹಿಂಗೆ ಸರ್ಸೋದು, ಹ್ಞೂ ಅಂತ ಫೋನು ತಗೋಬೇಕಂತಂದ್ರೆ ಹ್ಮ್, ಕಮ್ಮಿ ಕಮ್ಮಿ ಅಂತಂದ್ರು ಎಷ್ಟು ರೊಕ್ಕ ಬೇಕಾಕೈತಿ? ಅವೇನು ಬಿಡ್ರಿ ಅತ್ತಿಯರ, ಐದು ಸಾವಿರ ರೂಪಾಯಿಂದನೂ ಸಿಗ್ತಾವ್ರಿ. ಅಲ್ಲ, ಮತ್ತು ನಾವು ರೊಕ್ಕ ಕಡಿಮೆ ಕೊಟ್ರೆ ಹ್ಮ್, ಇವೇನೇನ ಬರ್ತಾವಲ್ಲ ಫೋನ್ಯಾಗ, ಅವೆಲ್ಲ ಬರ್ತಾವೇನು ಬರೋದಿಲ್ಲ ಅವೆಲ್ಲ ಅಂದ್ರಿ? ಅದನ್ನ ಇವ ಅವತ್ತು ಮಂಜಕ್ಕನ ಮಗಳು ಮಾಡಾಕತ್ತಿದ್ಲಲ್ಲ ವಿಡಿಯೋ ಅಡ್ಗಿವು, ಹ್ಞೂ ಅವು ಬರೋದು. ಮತ್ತು ಈಗ ಫೋಟೋ ಏನ ಹಾಕ್ತಾರಂತಲ್ಲ ಫೋನ್ಯಾಗ, ಅವು ಬರೋದು. ಮತ್ತು ಈ ಡ್ಯಾನ್ಸ್ ಗೀನ್ಸ್ ಹಾಡು ಹೇಳ್ಕೊಂತ ಮಾಡಿರ್ತಾರಲ್ಲ, ಹ್ಮ್, ಎಂತಾದ ಗ್ರಾಮ ಅಂದ್ಲವ ಇವ ಆಕಿ, ಹ್ಞೂ ಅವು ಅವೆಲ್ಲ ಬರ್ತಾವನಿಲ್ಲ ಅದ್ರಾಗ? ಹ್ಞೂ ಬರ್ತಾವ್ರಿ ಅತ್ತಿಯರ. ಹ್ಞೂ ಚಲೋ ಆತು. ಆ, ಅಲ್ಲ, ಇನ್ನೊಂದು ವಿಷಯ ಬೇಕಾಗಿತ್ತು ನಂಗೆ. ಮತ್ತ ಈಗ ಯಾರು ಯಾರಿಗೆ ಫೋನ್ ಹಚ್ಚಿ ಎಷ್ಟು ತಾಸು ಮಾತಾಡಿರ್ತಾರ ಅದು ಎಲ್ಲ ಬರ್ತೈತೇನ ಅದ್ರಾಗ? ಅಯ್ಯೋ ಅತ್ತೀರ, ಅದಕ್ಕೇನು ಸ್ಕ್ರೀನ್ ಟಚ್ ಫೋನ್ ಆಗ್ಬೇಕಂತೇನಿಲ್ರಿ. ಹ್ಮ್, ಸಣ್ಣ ಫೋನ್ ಇದ್ರೂ ಗೊತ್ತಾಕೈತ್ರಿ, ಯಾರು ಯಾರೇ ಫೋನ್ ಮಾಡಿದ್ರು, ಎಷ್ಟು ತಾಸು ಮಾತಾಡಿದ್ರು ಎಲ್ಲಾನು ಸಿಗ್ತೈತ್ರಿ. ಸಣ್ಣ ಫೋನ್ಯಾಗ ಗೊತ್ತಾಕತಿ ಅಂತಂದ್ರ, ಹ್ಮ್, ಅಲ್ಲ, ಈ ದೊಡ್ಡ ಫೋನ್ಯಾಗ ಆತು ಅಂತಂದ್ರ ಯಾರು ಯಾರಿಗೆ ಹಚ್ಚಿದ್ರು, ಅವರು ಏನೇನ್ ಮಾತಾಡಿದ್ರು ಎಲ್ಲಾನು ತಿಳ್ಕೊಬೋದನ ನಾವು? ಅಯ್ಯೋ ಅತ್ತಿಯರ, ಹಂಗಿರಂಗಿಲ್ರಿ. ಹ್ಮ್, ನಾವು ಹಂಗೆ ತಿಳ್ಕೊಳಬೇಕು ಅಂತಂದ್ರ ಅವ್ರ ಫೋನ್ ಒಳಗೆ ಒಂದು ಅಪ್ಲಿಕೇಶನ್ ಇರ್ತೈತ್ರಿ, ರೆಕಾರ್ಡಿಂಗ್ ಅಂತ ಹೇಳಿ. ನಾವು ಅದನ್ನ ಆನ್ ಇಟ್ಟಿದ್ವಿ ಅಂತಂದ್ರ ಯಾರು ಯಾರಿಗೆ ಫೋನ್ ಮಾಡಿದ್ರು, ಏನ್ ಮಾತಾಡಿದ್ರು ಅಂತ ಹೇಳಿ ನಾವು ತಿಳ್ಕೊಬೋದ್ರಿ. ಅಲ್ರಿ ಅತ್ತೀರ, ಇಷ್ಟೆಲ್ಲ ಯಾಕೆ ಕೇಳಾಕತ್ತೀರಿ? ಏನಾತ್ರಿ? ಏನಾರ ಸಮಸ್ಯೆ ಆಗೈತೇನ್ರಿ? ಅಂತ ಹಣೆ ಬರ್ ನೋಡ. ಅವಾಗ ಇನ್ನೊಂಚೂರು ಶಾಲೆ ಕಲತ್ ಬಿಟ್ಟಿದ್ದೆ ಅಂತಂದ್ರೆ ಇವೆಲ್ಲ ನನಗೆ ಗೊತ್ತಾಗ್ಬಿಡ್ತಿದ್ವು, ನಾನು ಚೆಕ್ ಮಾಡಕ್ ಬರ್ತಿತ್ತು. ಈಗ ಇವ್ರಿಗೆ ಅವನ್ನೆಲ್ಲ ಹೇಳ್ಬೇಕು ಅಂತಂದ್ರ ನನ್ನ ಮಾನ ಮರ್ಯಾದೆ ಇವ್ರ ಕೈಯಾಗ ಕೊಟ್ಟಂಗ. ಹ್ಮ್ ಹ್ಮ್ ಸಸ್ಯರ ಮುಂದೆ ಸಣ್ಣಕ್ಕೆ ಆಗೋದು ಚಲೋ ಅನ್ಸಂಗಿಲ್ಲ. ನೋಡೋಣ, ಬ್ಯಾರೆದೇನಾರ ಒಂದ್ ಪ್ರಯತ್ನ ಮಾಡೋಣ. ಅತ್ತೀರ, ಏನ್ ಯೋಚನೆ ಮಾಡಾಕತ್ತೀರಿ? ಏನಾರ ಸಮಸ್ಯೆ ಆಗೈತೇನ್ರಿ? ಹೇಳ್ರಿ ಹಂಗಿತ್ತಂತಂದ್ರ. ಏ ಛೇ ಛೇ, ಅಂತ ಸಮಸ್ಯೆ ಏನಿಲ್ಲ. ನಾನು ಫೋನ್ ಬಗ್ಗೆ ಗೊತ್ತಿಲ್ಲಲ್ಲ, ನಿಮ್ಮನ್ ಕೇಳಿ ತಿಳ್ಕೊಂಡ್ರಾತಂತ ಹೇಳಿ ಆ, ಕೇಳಾಕತ್ತಿದ್ದೆ ಅಷ್ಟೆ.
ಅಬ್ಬಬ್ಬಬ್ಬ, ಮೂರು ಮಂದಿ ಹೋಮ್ ಮಿನಿಸ್ಟರ್ಸ್ ಏನ ಚರ್ಚೆ ನಡೆಸಿರಲ್ಲ, ಮತ್ತ ಏನೋ ನೀರಾವರಿ ಇಲಾಖೆದ್ದು, ಏನ ಪ್ರವಾಸೋದ್ಯಮ ಇಲಾಖೆದ್ದು, ಏನ ಮಹಿಳಾ ಮತ್ತು ಕಲ್ಯಾಣ ಇಲಾಖೆದ್ದು, ಏನ ಆಹಾರ ಸರಬರಾಜು ಇಲಾಖೆದ್ದು, ಎದ್ರ ಬಗ್ಗೆ ಇಷ್ಟು ದೀರ್ಘ ಗಂಭೀರ ಚರ್ಚೆ ನಡೆಸಿರೋದು?
ಏನ್ ಕೇಳಿದ್ರಲ್ಲ, ಆ ಇಲಾಖೆ ಎಲ್ಲ ಕಾಮಗಾರಿ ಮುಗ್ದತ್ತೀಗ, ಉಳ್ದಿರೋದು ಒಂದ ಗುಪ್ತಚಾರ ಇಲಾಖೆ, ಅದನ್ನ ಮಾತಾಡಕತ್ತಿದ್ವಿ. ಹ್ಮ್, ಬರ್ರಿ ಕುಂದ್ರ ಬರ್ರಿ ಈ ಕಡೆ.
ಏನ್ ಪದ್ಯ ಹಚ್ಚಾಕತ್ತೀಯ ಗಿಡ್ಡಿ?
ಅದ ರೀ, ನನಗ ಗೊತ್ತಾಗ್ಲಾರದ್ವು ಗೊತ್ತ ಮಾಡಿಸ್ಕೊಳ್ಳೋದ, ನನಗ ಗೊತ್ತಾಗಿದ್ವು ಗೊತ್ತ ಮಾಡಿಸೋದು.
ಆ ಅಂದ್ರ?
ಬಾರ ಪದ್ಮ, ರಾತ್ರಿದ ಅಡಿಗೆ ರೆಡಿ ಮಾಡೋಣ ನಡಿ.
ಇಲ್ಲಿ ವಾಂತಿ ವಾಂತಿ ವಸಂತಿ, ನಾ ಹೇಳೋದು ಕೇಳಿಲ್ಲ.
ಅಯ್ಯೋ, ನಂದ್ಯಾಕೆ ಹಿಂಗ್ ಜೀವ ತಿನ್ನಕತ್ತೀರಿ? ಒಂದ್ ಕೆಲಸನೂ ಮಾಡಕ್ ಬಿಡವಲ್ರಿ. ಹ್ಮ್, ಏನ್ ಹೇಳ್ರಿ ಅತ್ತಾಗ, ಹೇಳಿ ಮುಗಿಸ್ರಿ ಅದನ್ನ.
ಇಲ್ಲ ವಸಂತಿ, ಆ, ಮತ್ತ ನಾನು ಎರಡನೇ ಮದುವೆ ಆದ್ರ ನಿಂಗ ಭಾಳ ಅಂದ್ರ ಭಾಳ ಲಾಭ ಆಕತಿ.
ಆ ಅಲ್ಲೇ ಮೂಲೆ ಕಸಬರಿಗೆ ಐತಿ, ತಗೊಳ್ಳೇನ? ಏನಿಲ್ಲಿಂದ ಸುಮ್ಮನೆ ಹೊಕ್ಕಿರಿ. ಬಂದಾರಿಲ್ಲಿ ಕೆಲಸ ತಾವು ಮಾಡಂಗಿಲ್ಲ, ನನ್ನ ಕೆಲಸ ಮಾಡಕ್ ಬರಂಗಿಲ್ಲ. ಎರಡನೇ ಮದುವೆ ಅಂತ ಎರಡನೇ ಮದುವೆ.
ಅಯ್ಯ ವಾಸಂತಿ, ನಾ ಹೇಳೋದು ಕೇಳಿಲ್ಲ. ನಾ ಎರಡನೇ ಮದುವೆ ಆದ್ರೂ ನಿನಗೂ ಎಷ್ಟು ಲಾಭ ಐತಿ ಗೊತ್ತನ?
ಏನ್ ಅಂತ ಲಾಭ ಹೇಳ್ರತ್ತಾಗ, ನಿಮ್ದರ ಮುಗಿವಲ್ದಾಗ.
ನೋಡಿಲ್ಲಿ, ಮತ್ತೆ ಆ, ನೀನು ಮನ್ಯಾಗ ಕೆಲಸ ಮಾಡೋ ಮುಂದೆ ಒಬ್ಬಿಕೆ ಹಾಕಿದಿ. ನಾವಿಬ್ರು ಸಂತಿ ಹೋಗಿದ್ವಿ ಅಂತಂದ್ರೆ ಚೀಲ ಹಿಡ್ಕೊಳಕ ಇಬ್ರು ಜಗಳ ಮಾಡ್ತೀವಿ, ನೀ ಹಿಡ್ಕೊ ನೀ ಹಿಡ್ಕೊ ಅಂತ ಹೇಳಿ. ಅದಕ್ಕೆ ನಾವಿಬ್ರು ಸಂತಿ ಹೊಂಟ್ವಿ ಅಂತಂದ್ರೆ ಹಿಂದೆ ಚೀಲ ಹಿಡ್ಕೊಂಡ್ ಬರಾಕ ಬೇಕು ಹೌದಿಲ್ಲ? ಆಕಿ ಹಿಡ್ಕೊಂಡ್ ಬರ್ತಾಳ. ಮತ್ತೆ ಮನಿ ಕೆಲಸದಾಗ ಬಾಂಡೆ ತಿಕ್ಕಾಕ, ಅರ್ಬಿ ಒಗ್ಯಾಕ, ಅಡಿಗೆ ಮಾಡಾಕ, ಮತ್ತೆ ನಾವಿಬ್ರು ಊಟಕ್ಕೆ ಕುಂತ್ವಿ ಅಂತಂದ್ರ ನಮ್ಗ ಊಟಕ್ಕೆ ನೀಡ್ ಕೊಡ್ತಾಳ. ಅಷ್ಟ ಅಲ್ದನ ನೋಡಿಲಿ, ಆಕಿ ಮದ್ವೆ ಆಗಿ ಬಂದ್ಲ ಅಂತಂದ್ರ ರೊಕ್ಕ ರೊಕ್ಕ ವರದಕ್ಷಿಣೆ ಬಂಗಾರ ಎಲ್ಲಾನು ತಗೊಂಬರ್ತಾಳ. ಅವನ್ ತಗೊಂಡು ನೀ ಮನಿ ಕೆಲಸ ಮಾಡ್ಲಾರ್ದಂಗ ಆರಾಮ್ ಇರ್ಬೋದು, ತಿಳಿತನಿಲ್ಲ?
ಓ ಹಂಗನ್ರಿ. ಹ್ಞೂ, ಹಂಗಾದ್ರೆ ನೀವು ಎರಡನೇ ಮದುವೆ ಆದ್ರೆ ನಂದು ಒಂದು ಕಂಡೀಷನ್ ಐತಿ.
ಹ್ಞೂ ಹ್ಞೂ ಕಂಡೀಷನ್ ಹೌದಿಲ್ಲ, ಒಂದ್ ಯಾಕ ಎರಡು ಹೇಳು, ನಿಂದರ ಏನ್ ಮಹಾ ಕಂಡೀಷನ್ ಇರ್ತೈತಿ?
ನೋಡ್ರಿ, ನೀವೇನ್ ಕೆಲ್ಸಕ್ಕೆ ಹೋಗಿ ಹೊಳ್ ಬರ್ತೀರಲ್ಲ, ಆಕಿ ನಿಮ್ಮ ರೂಮ್ಗೆ ಬರಂಗಿಲ್ಲ. ನಾ ಇದ್ದಾಗಷ್ಟ ಆಕಿ ಮನ್ಯಾಗಿರ್ಬೇಕು, ನಾ ಇದ್ದಾಗಷ್ಟ ಆಕಿ ನಿಮ್ ಜೊತೆಗೆ ಮಾತಾಡ್ಬೇಕು, ಕುಂದಿರ್ಬೇಕು, ತಿಳಿತಾನಿಲ್ಲ? ಇದ ಒಂದು ಕಂಡೀಷನ್ ನೋಡ್ರಿ.
ಅಯ್ಯೋ ನನ್ನ ಮುದ್ದಿನ ರಾಣಿ ವಾಸಂತಿ, ನಾ ಕಾಮಿಡಿ ಹೇಳಿದ್ರೆ ನೀ ಎಷ್ಟು ಸೀರಿಯಸ್ ಆಗಿ ತಗೊಂತಿಯಲ್ಲ. ಹೊಗ, ಈ ಜಗತ್ನ್ಯಾಗ ನಾ ತಾಳಿ ಕಟ್ಟಿದ್ದು ಅಂದ್ರೆ ನಿನಗೊಬ್ಬೇಕಿಗೆ ನೋಡ, ನೀವು ಒಬ್ಬೇಕೆ ನನ್ನ ಹೆಂಡತಿ, ನೀವು ಒಬ್ಬೇಕಿನ ನಾ ಪ್ರೀತಿ ಮಾಡಿದ್ದು. ಹ್ಮ್, ಎರಡನೇ ಮದುವೆ ಆಗಂಗಿಲ್ಲ ಹೊಗ. ಛೇ, ಹ್ಮ್, ನೀ ಒಬ್ಬೇಕಿ ಹಂಗ ಎರಡನೇ ಮದುವೆ ಅಂತ ನಾ ಎರಡನೇ ಮದುವೆ ಆಗಂಗಿಲ್ಲ ಬಿಡು.
ಅಲ್ಲ, ಮತ್ತೆ ನನಗೆ ಮನೆ ಕೆಲಸದಾಗೆಲ್ಲ ಹೆಲ್ಪ್ ಆಕ ತಗೋರಿ. ಆಗ್ರಿ ಆಗ್ರಿ, ಎರಡನೇ ಮದುವೆ ಆಗ್ರಿ.
ಛೇ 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 ಛೇ, ನನಗೆ ಎರಡನೇ ಮದುವೆ ಬೇಡ ಹೋಗ. ಛೇ ಛೇ ಛೇ, ನೀನು ಒಬ್ಬೇಕಿ ಹಂಗ ಕಾಮಿಡಿ ಮಾಡಿದ್ರೆ ಛೇ ಛೇ ಛೇ, ಬೇಡ ಬೇಡ ಬೇಡ.
ಬೇಕಿಗೆ ದುಡ್ಡು ಹಾಕಕ್ಕಾಗಲ್ದು, ಎರಡನೇ ಮದುವೆ ಆಕನಂತೆ, ಎರಡನೇ ಮದುವೆ. ಹ್ಮ್ ಅಲ್ಲ, ಮತ್ತೆ ನಮ್ಮ ಕಾಮಿಡಿ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆತಲ್ಲ, ಇನ್ನ ತಡ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.